ನಮಸ್ಕಾರ ರೀ ಗೀತಾ.
ಓರಿ.
ಹೆಂಗಿತ್ತು ಕಾಂತಾರ ಪಿಕ್ಚರ್?
ಏ ಮಸ್ತ್ ಇತ್ರಿ, ಭಾರಿ ಇತ್ತು.
ಖತರ್ನಾಕಿತ್ತಲ್ಲ?
ಆ ಪಿಕ್ಚರ್ ನೋಡಿದ್ಮೇಲೆ ನನಗ್ ಮನಸ್ಸು ಶಾಂತಿ ಆತ್ ನೋಡ್ರಿ.
ಏ ಹಾ ಹೌದಾ?
ಹ್ಞೂನ್ರಿ.
ಏ ಖತರ್ನಾಕ್ ಹಂಗ ಹುಲಿ ಜಿಗದಂಗ ಆತ ಕರೆ ಕರೆ.
ಏ ಭಾರಿ ಆತ್ ಬಿಡ್ರಿಪ್ಪ.
ಹೆಂಗ್ ಸೀರೆ ಹೆಂಗದಾವು?
ಸೀರೆನೂ ಮಸ್ತ್ ಅದಾವ್ರಿ. ನಂಗೆ ಎಷ್ಟು ಖುಷಿ ಆತ್ ಗೊತ್ತನ್ರಿ ನೀವು ಸೀರೆ ಕೊಡ್ಸಿದ್ದು, ಭಾಳ ಕೆಟ್ಟ ಖುಷಿ ಆತ್.
ಏ ಹಾ ಹಾ ಹಾ
ಅಲ್ರಿ ಅದು ಅತ್ತಿಯರ್ ಅದಾರಲ್ರಿ,
ಹಾ ನಾವು ನಮ್ಮವ್ವ. ಹಾ
ಅವ್ರು ಭಾಳ ಸಿಟ್ ಸಿಟ್ ಮಾಡ್ತಾರ್ರಿಪ್ಪ ನನಗೆ.
ಯಾಕ?
ಅದು ಸಕ್ರೆ ಡಬ್ಬಿ ಕೇಳಿದ್ರೆ ಚಾ ಪುಡಿ ಡಬ್ಬಿ ಕೊಡ್ತಾರ, ಇಲ್ಲಾಂದ್ರೆ ನಂಗೆ ನಿಲುಕ್ಲಾರಂಗ ಮ್ಯಾಲ ಇಡ್ತಾರ.
ಹಾ ಓ
ನಂಗೆ ಭಾಳ ಸಿಟ್ಟು ಬರ್ದಂಗೆ ಮಾಡ್ತಾರ್ರಿಪ್ಪ ಅವ್ರು.
ಏನ್ ಹೇಳ್ಬೇಕಾಕಿ ಹೇಳಿ ಹೇಳಿ ಸಾಕಾಗದ್ ನೋಡ್ ನಮ್ಮ ಅವ್ವಗಂತ್ರಿ.
ಆಮೇಲೆ ರೊಟ್ಟಿ ಮಾಡಕತ್ರ ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಾರ್ರಿ. ನಾ ಅಡ್ಗೆ ಚಲೋ ಮಾಡಲ್ಲನ್ರಿ?
ಏಯ್ ಮಸ್ತ್ ಮಾಡ್ತೀಯ ಯಾವ
ಮತ್ತು ಅತ್ತಿಯರ್ ಹಂಗೆ ಯಾಕೆ ಮಾಡ್ತಾರ್ರಿ ನಂಗೆ?
ಇದು ಯಾಕೆ ನಂಗೆ ಗೊತ್ತಿಲ್ಲ. ಆಕಿ ಏನು ನೋಡಿ ನಿನ್ನ ಸ್ವಂತ ಮಗಳು ನೋಡಂಗೆ ನೋಡುವಲ್ಲ ಆಕಿ.
ಅಲ್ರಿ ನಾ ತಾಯಿ ಥರ ನೋಡ್ಕೊಂಡು ಹೊಂಟೇನಿ, ಅವ್ರು ನನಗೆ ಹಂಗೆ ಸಿಟ್ ಸಿಟ್ ಮಾಡ್ತಾರ.
ಹೌದೌದು.
ನಿಮ್ಮ ಸಂಬಂಧ ತಡ್ಕೊಂಡದೇನು ನೋಡ್ರಿ ನಾನು.
ಏ ಇರ್ಲಿ, ನಾ ಎಲ್ಲ ಹೇಳ್ತೇನೆ ನಮ್ಮ ಅವ್ವಾಗ.
ಹೇಳ್ರಿ ಅತ್ತಿಯರ್ಗೆ ಚಂದಾಗ ಒಂದಿಟ್ಟು.
ಹಾಂ Don't worry, ನಮ್ಮ ಹಂಗ ಸ್ವಲ್ಪ ಸಿಟಿಗೆ ಮಾಡ್ತಾಳ, ಆಕಿನ ಭಾಳ ಚೆನ್ನದಾಳ.
ಅಲ್ಲ ಶಾಣೆ ಅದಾರ ಬಿಡ್ರಿ, ಅವ್ರ ಬಗ್ಗೆ ಏನಿಲ್ಲ. ನನಗೆ ಯಾಕೆ ಹಂಗೆ ಸಿಟ್ ಸಿಟ್ ಮಾಡ್ಬೇಕ್ರಿ? ನಾನು ಒಂದು ಮನಿಯಿಂದ ಒಂದು ಮನಿಗೆ ಬಂದೇನಿಲ್ರಿ.
ಹಾಂ ಹೌದು ಹೌದು ಹೌದು
ನಾ ಯಾರು ನಂಬ್ಕೊಂಬಂದೇನ್ರಿ ನಿಮ್ಮನ್ನ? ಮತ್ತು ಅವ್ರು ದೊಡ್ಡ ಹಿರಿಯರ್ ಅದಾರ ಅಂತ ನಂಬ್ಕೊಂಬಂದೇನಿಲ್ರಿ.
ಹೌದು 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 ಕರೆಕ್ಟ್ ಆಯ್ತು ಕರೆಕ್ಟ್ ಆಯ್ತು.
ಹ್ಞೂ ಮತ್ರಿ ಹೇಳ್ರಿ ಮತ್ತು ಅತ್ತಿಯರ್ಗೆ.
ಅಲ್ಲ ಮತ್ತೆ ಅದಕ್ಕಲ್ಲ ನಿನಗೆ ಎರಡು ಸೀರೆ ಕೊಡ್ಸಿದ್ದೆ.
ಹ್ಞೂ ರೀ, ನಂಗೆ ಭಾಳ ಖುಷಿ ಆಯ್ತು. ನೀವು ಜೀವದಿರಿ, ನಂಗೆ ನಿಮ್ಮ ಕಡೆಯಿಂದ ಏನು ಇಲ್ರಿ.
ಹ್ಞೂ
ಆದ್ರ ಅತ್ತಿಯರ ನೋಡ್ರಿ ನಂಗೆ ಸಿಟ್ ಸಿಟ್ ಮಾಡ್ತಾರ್ರಿ.
ಹೇಳ್ತಾನೆ ಹೇಳ್ತಾನ ನಾ ಎಲ್ಲ ಹೇಳ್ತೇನೆ.
ಒಂದ್ ವೇಳೆ ಅವ್ರು ಏನ್ರಿ ಹಿಂಗ ಮಾಡಕತ್ರ ಅಂದ್ರೆ ನಾ ತವ್ರ ಮನೆಗೆ ಹೋಗ್ಬಿಡಕಿರಿ.
ಏ ಹಂಗಲ್ಲ, ನೀ ಮತ್ತೆ ಹಂಗೆ ಮಾತಾಡ ಮತ್ತೆ ನಾ ಇಲ್ಲ ಗಾಡಿ ಗಟ್ರ
ಏ ಬ್ಯಾಡ, ಹಂಗೆ ಮಾಡ್ಬೇಡ್ರಿಪ್ಪ. ಅಲ್ಲಿ ನಾ ಹೇಳಿದೆ ಮಾತಿಗೆ ಅಂತ ಹೇಳಿದೆ.
ಮಾತಾಡಬಾರ್ದು ಮತ್ತೆ. ಒಂದಕ್ಕೆ ಒಂದು ತಡಿ, ಒಂದು ಸ್ವಲ್ಪ ಸೈಡ್ ಹಾಕ್ತೀನಿ.
ನಿಮ್ದು ಇದ ಇರ್ತೈತಲ್ರಿಪ್ಪ ದಾರ್ಯಾಗೆಲ್ಲ. ತಡ್ರಿ ಇಳಿತೇನೆ ಫಸ್ಟ್, ಜಲ್ದಿ ಬರ್ರಿ.
ಏ ಇಲ್ಲೇ ಹೋದಾನ ಬರ್ತಾನೆ, ಹುಷಾರ್ ನೋಡು.
ಹಾಂ ಇಲ್ಲಿ ನಿಂತಿರ್ತೇನೆ ತೋರ್, ಜಲ್ದಿ ಬರ್ರಿ. ನೀವು ಬರ್ರಿ ಜಲ್ದಿ, ಅತ್ತಾಗ ಹೋಗ್ಬೇಡ್ರಿ ಒಂದ್ ವರ್ಷ.
ಹಾ
ಇವ್ರು ಹೋಗೋ ಟೈಮ್ನಾಗ ಹಿಂಗಿರ್ತೈತಿ ಇವ್ರದ್ದು ದಾರ್ಯಾಗ. ಎಷ್ಟೊತ್ತಿ ಬರ್ತಾರನ, ಹೋದವ್ರು ಹೋದ್ರ ಆ ಕಡೆ ಹೋದ್ರ ಹಂಗ.
ಈಕ ಹಿಂಗೆ ಮೋಸ ಮಾಡ್ತಾಳೆ ತಂದಿದ್ದಿಲ್ಲ, ಅದು ನಂಬಿದ್ದಿಲ್ಲ ಅದ. ಇವತ್ತು ಬಿಡುದಿಕ್ಕಿನ.
ಸ್ವಲ್ಪ ಕೊಡ್ರಿ, ಹಿಡ್ಕೋತ ವಜ್ಜೆ ಆಗ್ತಾರೆ ನಿಮ್ಗೆ.
ಇಲ್ಲ ಹೇಳ್ರಿ ಹಿಡ್ಕೊಂತೀನ.
ಇಲ್ಲಿ ಕೊಡ್ರಿ.
ರೀ ಬ್ಯಾಡ ರೀ,
ಹಾ ಯಾರಿವ? ನನಗೆ ಮೊದ್ಲೇ ಸಮಸ್ಯೆ ಇತ್ತು ನಿಮ್ಮ ಮ್ಯಾಲ, ನೀ ಏನೋ ನಡ್ಸಿ ಅಂತೇಳಿ.
ಯಾರಿ ಮಾರಿ?
ಎಷ್ಟ್ ದಿನದಿಂದ ನಡ್ಯಾಕತ್ತಿತ್ತು ಇದು?
ರೀ ಹಂಗಲ್ರಿ ರೀ.
ಹುಚ್ಚ ಒಯ್ಯ ಗ್ಯಾಪ್ನೆ ಬರ್ತೀನಲ್ಲೇ.
ಯಪ್ಪ ಏ ರೀ ಬಿಡ್ರಿ, ಇಲ್ಲಿ ಹೇಳದ್ ಕೇಳ್ರಿ ರೀ, ಬಿಡ್ರಿ ಇಲ್ಲಿ ಹೇಳದ್ ಕೇಳ್ರಿ ಒಂದ್ ನಿಮಿಷ.
ಎಷ್ಟ್ ದಿನದಿಂದ ನಡ್ಸಿರಿ ಅದನ್ನ? ನನ್ನ ಹೆಂಡತಿ ಮೇಲೆ ಹಾಕ್ಲಿ ಇದು ಕಣ್ಣ ಏನ
ಅವ್ರು ಯಾರನ್ನ ನನಗ್ ಗೊತ್ತಿಲ್ಲ.
ಮಾತ್ರ ನಕ್ಕೊಂಡ್ ನಕ್ಕೊಂಡ್ ನಿಂತಿದ್ರಿ ಇಲ್ಲೇ.
ಇಲ್ರಿ, ಅವ್ರು ಊರ್ ಯಾವ್ರ ಅಂತ ಕೇಳಾಕತ್ತಿದ್ರ ಅದನ್ನ ಹೇಳಾತಿದ್ದೆ.
ಯಾರು
ನೀವು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ ನೀವು.
ಸ್ಕೂಲ್ ಅವರು ಕಾಲೇಜ್
ತಪ್ಪು ತಗೋಬೇಡ ಅಣ್ಣ, ನಾ ಡ್ರಾಪ್ ಕೇಳಕತ್ ಬಂದಿದ್ದೆ.
ಡ್ರಾಪ್ ಕೇಳಕ್ ಬಂದಿದ್ದೆ.
ಅಣ್ಣ
ನಾ ಇಲ್ಲಿ ಒಬ್ಬಾಕೆ ನಿಂತಿದ್ ನೋಡಿ ಅಕ್ಕಾರ ಸ್ವಲ್ಪ ಡ್ರಾಪ್ ಕೊಡ್ಬರ್ರಿ ಅಂದ್ರೆ ನಮ್ಮ ಮನೆಯವ್ರ ಈ ಕಡೆ ಹೋಗ್ಯಾರ ಅಂತ ಹೇಳಾಕತ್ತೀನಿ, ಅಷ್ಟಕ್ಕ ನೀವು ಬಂದ್ರಿ.
ಎವಡ ಯಾವ ಡ್ರಾಪ್ ಇಲ್ಲ ನೋಡಿ. ಏ ಹೋ ನೋಡಿ,
ಅಣ್ಣ, ಕಾಲು ಬೀಳ್ತೀನಿ ಅಣ್ಣ, ಅಣ್ಣ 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 ಅಣ್ಣ, ಕಾಲು ಬೀಳ್ತೀನಿ ಅಣ್ಣ, ಅರ್ಜೆಂಟ್ ಅಣ್ಣ ಅಣ್ಣ, ಹೆಲ್ಪ್ ಅಣ್ಣ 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 ಅಣ್ಣ, ಪ್ಲೀಸ್ ಅಣ್ಣ ಅಣ್ಣ ಅಣ್ಣ, ಅರ್ಜೆಂಟ್ ಅಣ್ಣ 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 ಅಣ್ಣ, 50 ರೂಪಾಯಿ ಕೊಡ್ತೀನಿ ಅಣ್ಣ, 50 50 ಅಣ್ಣ, 50 50 ರೂಪಾಯಿ ಕೊಡ್ತೀನಿ ಅಣ್ಣ.
ಏ ಡ್ರಾಪ್ ಕೊಡಂಗ ಸರಿ ಓಯ್ ಸರ್ಲಿ, ನಮ್ದು ಅರ್ಜೆಂಟ್, ನಮ್ದು ಅರ್ಜೆಂಟ್ ಸರ್ಲಿ ಇಲ್ಲಿ ಬ್ಯಾಡ ಸರ್ಲಿ ತಮ್ಮ ಹೇಳೋ ಮಾತು ಕೇಳ. ನಮ್ ಏ ರೊಕ್ಕ 50 ರೂಪಾಯಿ ಕೊಡ್ತೀಯ?
ಹ್ಞೂ ಅಣ್ಣ, ನೋಡೋಣ, ಸ್ವಲ್ಪ ಕಷ್ಟದಾಗಿದ್ದೀನಿ, ಸ್ವಲ್ಪ ಸಹಾಯ.
ಹತ್ರಿ.
50 ರೂಪಾಯಿ ಕೊಡ್ತಾನಂತ.
50 ರೂಪಾಯಿ ಕೊಟ್ರೆ ಅವ್ರು ಹತ್ತಿಸ್ಕೊಂಡು ಹೋಗ್ಬಿಡ್ತೀರೇನ? ನಡ್ರಿ ಮನೆಗೆ.
ಅಲ್ಲ, ನಿಂಗೆ 20 ರೂಪಾಯಿ, ನಂಗೆ 30 ರೂಪಾಯಿ.
ಅಕ್ಕ ಅಕ್ಕ, ಸ್ವಲ್ಪ ಅರ್ಜೆಂಟ್ ಅಕ್ಕ, ಹೆಲ್ಪ್ ಮಾಡಕ್ಕ ಪ್ಲೀಸ್ ಅಕ್ಕ.
ಹತ್ತು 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 50 ರೂಪಾಯಿ ಕೊಡ್ಬೇಕಾ?
ರೀ ಜಾಗ ಆಗಲ್ರಿ,
ಕೊಡ್ತೀನಿ ಅಣ್ಣ, ಕೊಡ್ತೀನಿ ಅಣ್ಣ.
ನೀವು ಒಟ್ಟು ಮುಂದ್ಕ ಸರಿ ಜಾಗ ಆಕತ್ತೆ, ಒಟ್ಟು ಮುಂದೆ ಸರಿ, ನಾವು ಸರಿ ತಗೆ ಮೇಲೆ ಕುಂದ್ರತಂತ ನಾನು.
ಜಾಗ ಆಗಲ್ರಿ.
ಹತ್ತು ನೀನು
ಏನ್ರಿಪ್ಪ ನೀವು 50 ರೂಪಾಯಿ ಕೊಡ್ತಾರ ಅಂದಿದ್ದಕ್ಕ ಅವ್ರನ್ನ ಹತ್ತಿಸ್ಕೊಂಡು ಹೊಂಟಿರಿ.
ಹತ್ತು ಹತ್ತು, ನಿನಗೆ 20, ನನಗೆ 30. ಹುಷಾರ್ರಿ ವಾ ಎಡವಿ. ಹಾಂ ಹುಷಾರತ್ರಿ.
ಹಾ ಇಲ್ಲ ತಗೋರಿ, ಹತ್ರಿ ಅಣ್ಣ.
ಹ್ಞೂ ರೀ ಅಣ್ಣ, ಜಂಪ್ ಅಂದ್ರೆ ಯಾರು ಹಿಡ್ಕೊಳ್ಳೋಣ?
ನೋಡ್ರಿಲ್ಲ, ನಾವು ನನ್ನ ಹೆಂಡತಿ ಮುಟ್ಟಂಗಿಲ್ಲ. ಅಲ್ಲಿ ಹಿಂದೆ ರಾಡ್ ಐತಿ ನೋಡು ಅಣ್ಣ, ಗಾಮ ಆಗೈತಿಲ್ಲ?
ಹಾಂ ರೀ
ಹಾಂ
ಗಟ್ಟೆ ಕುಂದ್ರಿ ಅಣ್ಣಾರ.
ಅಕ್ಕ, ನೀವು ಗಟ್ಟಿ ಕುಂದ್ರಿ, ನಾ ಗಟ್ಟಾಗೆ ಕೂತೀನಿ ರೀ.
ಹಾಂ,
ಕುಂತೀವಿ ತಗೋರಿ, ಮತ್ ಬಿದ್ವಿ ಅಂದ್ರ ಮತ್ತ ನಮ್ಮ ಮೇಲೆ ಬರ್ಬಾರ್ದಲ್ಲ, ಅದಕ್ಕೆ ಹೇಳಿದೆ.
ಏ ಇಲ್ಲ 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 ರೀ ಅಕ್ಕ, ಈ ಕಡೆ ಹೋಗಿದ್ರಿ?
ನಾವು ಪಿಕ್ಚರ್ ನೋಡಕ್ ಹೋಗಿದ್ವಿ ಗಂಡ ಹೆಂಡತಿ ನಾವು.
ಪಿಕ್ಚರ್
ಇವತ್ತು ಮದುವೆ ಆಗಿ 7 ವರ್ಷ ಆತ್ ನಾವು.
ಐತ್ರಿ ಮೂವಿ ರೀ?
ಮಸ್ತ್ ಇತ್ ನೋಡ್ರಿ ಅಣ್ಣಾರ.
ಹಾಂ ಹಾಂ, ನೀವೇನು ಈ ಕಡೆ ಹೊಂಟಿದ್ರಿ?
ಹಾಂ ರೀ, ಇಲ್ಲೇ ನಮ್ಮ ಹೊಲ ಐತ್ರಿ.
ಈ ಕಡೆ ಹೊಂಟಿದ್ರಿ? ಹೌದಾ?
ಹಾಂ ರೀ
ರೀ ಕೈ ಇಡ ಅಂತಾರ್ರಿ ಅವ್ರು.
ಹಾಂ, ಏ ಕೈ ಹಿಡೋದು ಯಾಕ್ಲಿ?
ಅಣ್ಣ, ಸ್ವಲ್ಪ ಜಂಪ್ ಹತ್ತಲ್ಲ ಅಣ್ಣ, ಅದಕ್ಕೆ ಕೈ ಹಿಡಿದೀನಿ ಅಣ್ಣ. ಅಣ್ಣ, 50 ರೂಪಾಯಿ ಕೊಡ್ತೀನಿ ಅಣ್ಣ, 50 50.
ಯಾವ
ರೀ ಕರೆಕ್ಟಾಗಿ ಹೇಳ್ರಿ ಮತ್ತ.
ಏ ನೋಡ್ತಮ್ಮ, ಕೈಗೆ ಮುಟ್ಟಂಗಿಲ್ಲ.
ಹಾಂ ಅಣ್ಣ, ಅಣ್ಣ 50 ರೂಪಾಯಿ ಕೊಡ್ತೀನಿ ಅಣ್ಣ, ಅಲ್ಲಿ ತನಕ ಡ್ರಾಪ್ ಕೊಟ್ರ.
ಹಾ ಡ್ರಾಪ್
ಹಾಂ ಅಣ್ಣ.
ಅಲ್ರಿ ನೀವು 50 ರೂಪಾಯಿ ಸಂಬಂಧ ಹತ್ತಿಸ್ಕೊಂಡಿರ್ ನೋಡ್ರಿ, ಅವ್ರು ಹೆಂಗ್ ಕೈ ಮುಟ್ಟಾಕತ್ತಾರ ನಂದು.
ಕೊಡ್ತೇವೆ. ಏ ಮುಟ್ಟಬೇಡ ಏ ತಮ್ಮ,
ಇಲ್ಲ ಅಣ್ಣ, ಜಂಪ್ ಇತ್ತಣ್ಣ, ಅದಕ್ಕೆ ಮುಟ್ಟಿನ ಅಣ್ಣ.
ಮತ್ ಕೈಯ ಕಡಿತೀನಿ ನೋಡಿ ನಿಂದು.
ಏ ಇಲ್ಲ ಅಣ್ಣ,
ಹಾ ಬೇಡ, ಇಲ್ಲೇ ಮುಂದೆ ಬಂತ.
ಇಲ್ಲ ಇಳಿಸಿ ಬಿಡನ್ರಿ.
ಏ 50 ರೂಪಾಯಿ ಅಂದಿನಿ, ಸೀದಾ ಮನೆಗೆ ಬಿಡ್ಬೇಕು ಒಯ್ದು.
ಏ ಇಲ್ಲೇ ಇಲ್ಲೇ ಬಿಡ್ತೇನೆ ಭಾಷಾ ಕಡೆ.
ರೀ ನನಗೆ 25, ನಿಮ್ಗೆ 25 ರೀ.
ನಂಗೆ 30.
ಇಲ್ರಿ ನನಗೆ 25, ನಿಮ್ಗೆ 25.
ಏನು ಹಿಂಗೆ ಮಾಡ್ತೀನಿ ನೋಡಿ ನೀನು.
ಹಿಂಗ ಬೇಡ,
ಮತ್ತ ಹೌದ್ರಿ ಇಬ್ರು ಸವಾಗಲ್ರಿ. ಸುಮ್ನಿರಿ ಅಲ್ರಿ, ಇಬ್ರಿಗೆ 25 25 ಅಂದ್ರ ಹ್ಞೂ ಅನ್ರಿ.
ಹಾಂ
ಇಬ್ರಿಗೆ
ಆಯ್ತು ಆಯ್ತು ಆಯ್ತು,
ಅಲ್ರಿ ಏನಪ್ಪ?
ಬಂತ್ ಬಿಡು, ಬಂತ್ ಇಲ್ಲೇ ಬಂತ.
ಗಾಡಿ ಇಲ್ಲ. ಆಯ್ತಣ್ಣ, ಹೋಗ್ ಬರ್ತೀರಣ್ಣ.
ಹಾಂ ಅಣ್ಣ, ಏ
ಅಣ್ಣ
ಸೀರಿ
ಸರಿ ಕೊಡ ದಿನ.
ನಿಂದ ಅಣ್ಣ, ನಂದು ಮಾಡಿದ್ದೆ ಅಣ್ಣ.
ಹಾಂ ಇಲ್ಲ ನಿನಗ ಅಮ್ಮ
ಅವ್ವಾ 50 ರೂಪಾಯಿ,
ಏ ಬಾಯ್ ಅಣ್ಣ.
ತಮ್ಮ 50 ರೂಪಾಯಿ. ಏ ಕೊಡ್ತಿಲ್ಲ
50 ರೂಪಾಯಿ ರೀ. ಹಾ ನೋಡ, ಹಿಂಗ್ ಮೋಸ ಮಾಡೋರ್ ಇರ್ತಾರ ನೋಡ. ನೀನ ಅವ್ರನ್ನೀವ್ರನ್ನ ನಂಬಿತಿ, ನಿನಗ್ ಮೋಸ ಮಸ್ತ್ ಮಾಡಿ ಹೋದ್ನವ. ನಡಿ ಶಾಣೆ ಅದಿ.
ನೀನು ನೀನ 40 ನನಗಂದಿ, 10 ನನಗಂದಿ, ಹಿಂಗೆ ಮಾಡಿ
ಹಾ 50 40 ಅಂದ್ರೆ ನೀ 50 ರೂಪಾಯಿ ಕೊಡ್ತಾರ ಅಂತಂದ್ ಹಂಗ ಹತ್ತಿಸ್ಕೊಂಡ್ಬಿಟ್ಟಲ್ಲ.
ನೀ ಇಸ್ಕೋಬೇಕು ಬೇಡ ಕರೆಕ್ಟಾಗಿ ಮೊದ್ಲೇಕ.
ಹಾ ಅವ್ ನಮ್ದ ಸೀರೆ ತಗೊಂಡ್ ಹೊಂಟಾನ, ಮತ್ತೆ 50 ರೂಪಾಯಿ ಏನ್ ಕೊಡ್ತಾನವ? ನಡಿ ಶಾಣೆ ಅದಿ, ಮನಿಗ್ ಹೋಗೋಣ
ಮೋಸ ಆತು,
ನಡಿ ಸಾಕು.
ಭಾಳ ಮೋಸ ಆತು.
ಇನ್ ಇಲ್ಲೇ ಇರವ ಏನ್ ಮನಿಗ್ ಹೋಗವ?
ಹುಡುಗ ಒಂದ್ ಎಲ್ಲಿ ಹೋತ ಏನ್ ನೋಡು, ಒಂದ್ ಮುಂಜಾನೆ ಹೋಗ್ಯಾನ ಹೆಂಡತಿ ಕರ್ಕೊಂಡು ಮಾಡ್ಯ ಒಂದ್ ಹೇಳೋಂಗಿಲ್ಲ ಕೇಳೋಂಗಿಲ್ಲ, ಹೆಂಡತಿ ಕಟ್ಕೊಂಡು ಎದ್ದು ಬಿಟ್ಟ ನೋಡಿ ಇವತ್ತು. ಎಲ್ಲೋಗ್ಯಾನ ಏನ ಬರ್ಲಿ ಮಾಡ್ತೇನೆ ಅವ್ರಿಬ್ರು. ಹೇಳಿದ್ರ ತಿಳ್ಕೊಳಂಗಿಲ್ಲವ. ಇಲ್ಲಿ ಮನ್ಯಾಗ ಮಾಡಿ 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 ಸಾಯ್ಬೇಕ್ ನಾ ಏಕ ಹೊರೇನ ಕಟ್ಕೊಂಡಿದ್ದೆ ಎದ್ದು ಬಿಡ್ತಾನ ಹೆಂಡತಿ ಬಲ್ ಕಟ್ಕೊಂಡು. ಬರ್ಲಿ ಒಂದ.
ಅಮ್ಮ ಮಾಂತಿ ಅದಾನ ಮನ್ಯಾಗಿಲ್ಲ?
ಓ ಇಲ್ಲಿ ಬರಯಪ್ಪ, ಹೊರಗ ಏನ್ ಬರ ಕುಂದ್ರ ಬರಯಪ್ಪ.
ಎಲ್ಲೋಗಾನ? ಹೌದಾ, ಕುಂದ್ರದೇನ್ ಬೇಡ.
ಹಾ ಹಾ ಕುಂದ್ರ ಕುಂದ್ರಯಪ್ಪ.
ಇಲ್ಲ ಕುಂದ್ರತಾನಂತ ಇನ್ನೊಮ್ಮೆ ಬಂದಾಗ.
ಹೊರಗಟ್ಟ ಹೆಂಡತಿ ಕರ್ಕೊಂಡು ಹೋಗ್ಯಾನಪ್ಪ, ಮನ್ಯಾಗ ಇರೋದಿಲ್ಲ ನೋಡಿ ಅವತ್ತ. ಏನ್ ಹೇಳ್ದಂಗ್ ಕೇಳ್ದಂಗ ಅವ್ರಿಗೇನ್ ತಿತ್ತೈತ ಅನ್ನ ಮಾಡ್ತಾರ ಅವ್ರ ರವಿ.
ಹೌದನಾ?
ಕುಂದ್ರಟ ಕುಂದ್ರ ಕುಂದ್ರಿಲ್ಲೇ. ಯಾಕಪ್ಪ ರವಿ ದೂರ ಬಂದಿಲ್ಲ, ಏನಾಗ ಏನ್ ಕೆಲಸ?
ಇಲ್ಲ, 10,000 ರೂಪಾಯಿ ಕೊಟ್ಟಿದ್ನಿ, ಇಸ್ಕೊಂಡು ಹಾಕಿ ಬೈ ನಮ್ಮ ಕಡೆ.
10,000 ರೂಪಾಯಿನ ನನ್ ಮುಂದೆ ಯಾವ್ದು ಹೇಳಿಲ್ಲಪ್ಪ ಅವ, ಯಾರ ರೊಕ್ಕದ ಹೇಳಿಲ್ಲ, ಏನೇನ್ ಹೇಳಿಲ್ಲ.
ಹಾ
ಹೆಂಡತಿ ಕಟ್ಕೊಂಡು ಹೊರಗೆ ನೋಡಿ ಏನ್ ಮಾಡ್ಲ ನಾನು?
ಬಂದಿಂದ ಹೇಳ ಹಂಗಾದ್ರ.
ಹೇಳ್ತೇನೆ ತಗೋ.
ಏನ?
ಹಾ ಹೇಳ್ತೇನೆ ಹೇಳ್ತೇನೆ.
ಆಯ್ತು ಹಂಗಾರೆ. ಅವ ಹುಷಾರ್ ನೋಡು ಮತ್ತ.
ಕುಂದ್ರ ಹೋಗಿ ಅಂತೇಪ್ಪ.
ಎಲ್ಲ ಹುಷಾರ್ ನೋಡು ಮತ್ತ.
ಅಲ್ಲ ಹುಷಾರಾಗೇ ಇರ್ತೇನಿ, ಚಾ ಕುಡ್ದು ಹೋಗಿ ಅಂತ ಅಂದನಿ.
ಹಾ ಹೌದಾ?
ಹ್ಮ್ ಕುಂದ್ರು, ಚಾ ಮಾಡ್ಕೊಂಡ್ ಬರ್ತೇನೆ ಆಯಪ್ಪ.
ಇಲ್ಲ ಬೇಡ, ಮೊನ್ನೆ ನೀನು ಸೊಸಿ ಮಾಡಿ ಚಾ ಕುಡ್ದ 3 ದಿನ ಇದ್ದಿಲ್ಲ ನಾ.
ಈಕ ಅಯ್ಯ ಕುಂದ್ರ ರವಿ, ಹಂಗೇನಿಲ್ಲ ಕುಂದ್ರ ಅಯ್ಯಪ್ಪ ನನ್ ಮಗನ ಬಾಯಿಲೆ.
ಬೇಡ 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 ಬೇಡ.
ಯಾಕ ಅಂತ ಚಾ ಮಾಡ್ಕೊಟ್ಟಿದ್ದ ನನ್ನ ಸಸಿ ನಿನಗ?
ಬರ್ರಿ ಬಡ ಬಡ,
ನಡಿ.
ಸುಸ್ತಾತ್ರಿಪ್ಪ.
ನಮ್ಮವ್ವ ಎಲ್ಲಿ ಬೈತಾಳಣ, ಎಲ್ಲಿ ಬೈತಾಳಣ, ಎಲ್ಲಿ ಹೊಡಿತಾಳಣ.
ಏನ್ ಅನ್ನಲ್ಲ ನೋಡ್ರಿ, ನಾ ಹೇಳ್ತೇನೆ.
ಈ ಹೊತ್ತಿಗೇನಪ್ಪ ಬರೋದು?
ಅಲ್ಲಿ ಸಂಘಕ್ಕೆ ಲೋನ್ ಕೇಳಕ್ ಹೋಗಿದ್ವಿ ಇಬ್ರು.
ಅಲ್ಲ ಒಂದ್ ಮುಂಜಾನೆ ಹೋಗಿರಿ, ಏನ್ ಹೇಳಾರ ಕೇಳಾರಿ ನಿಮ್ಗ? ಹಾ ಏನ್ ನಿಮ್ ತಿಳಿದಿದ್ದ ಮಾಡ್ರ ನೀವು?
ಸಂಘಕ್ಕೆ ಲೋನ್ ಕೇಳಕ್ ಹೋಗಿದ್ವಿ ಬೇ.
ಇಲ್ರಿ ಅತ್ತಿರ, ಲೋನ್ ತರ್ಸಕ್ ಹೋಗಿದ್ರಿ
ಹೆಂಡತಿ ಸ್ಯಾರಿ ಹಿಡ್ಕೊಂಡು ಅಡ್ಡಾಡ ಹಂಗ ಲೋನ್ ತುಂಬದೈತೆ ಆದೈತೆ ಅಂತ ಹೇಳಿ. ಇಲ್ಲ ಲೋಕ ಇನ್ ಇಲ್ಲದ ಏನ್ ತಿನ್ಗ ಸಿಕ್ಕಾನ?
ರೀ ಅತ್ತಿರ, ಸಹಿ ಮಾಡೋದಿತ್ರಿ, ಅದಕ್ಕೆ ಕರ್ಕೊಂಡು ಹೋಗಿದ್ದೀರಿ.
ಹಾ
ಇಲ್ಲಡ ನೀ 6 ಅಡಿ 3 ಅಡಿ ನೀ ಹಗರಿಲ್ಲಿನ ನಿನ್ನ ಇಲ್ಲಡ ಮತ್ ಹೇಳಕವಲ್ಲ ನಿನ್ ಸುದ್ದಿನ.
ಅಯ್ಯೋ ಸುಳ್ಳು ಹೇಳ್ದಂಗ ಹೇಳ್ರಿ ಕರೆಕ್ಟ್ ಆಗಿ ನೀವ.
ಏ ಹಂಗೇನಿಲ್ರಿ. ಏನ್ ನಮ್ಮ ಮ್ಯಾಲ ಸಂಶಯ ಪಡ್ತಿಲ್ ಬೇ, ನಾವ್ ಹಂಗ ಕಾಣ್ತೇವ್ ನೋಡು, ಅಮ್ಯಾಕ್ರಿಲ್ಲ ನಾನು.
ಏನ ಹಂಗಲ್ಲ ಅಂತಿಲ್ಲ? ತಂಬೈಲ್ ಚೀಲ ತಂಬೈಲ್ ಏನ್ ಪಾಸ್ಬುಕ್ ಅದ ನೋಡೇ ಬಿಡ್ತೀನಿ.
ಚಲೋ ಅದು ಇದು ಪಾಸ್ಬುಕ್ ಅದಾವ ಜೆರಾಕ್ಸ್ ಆಧಾರ್ ಕಾರ್ಡ್
ತಂಬೈಲ್ ಏನ್ ತಂಬೈಲ್ ನೋಡ್ತೀನಿ ನಾನು, ಏನ್ ಗೊತ್ತಾಗತ್ತ?
ಸಂಗೀತ ಬುಕ್ ರೀ ಅತ್ತಿರ ಅವು,
ಇಲ್ರಿ.
ಸಂಗೀತ ಬುಕ್ ರೀ, ಒಳಗೆ ಇಟ್ಬಿಡ್ತೀನಿ ಸಂಗೀತ.
ಪಾಸ್ಬುಕ್ ಏನೋ ಸಂಗೇನೋ ಬುಕ್ ಏನೋ
ಈ ಹೊತ್ತಿ ಬಂದಿರ್ ನೀವು ತಂಬರ್ತೀನಿ ಏನಂತ ಅದನ್ನ
ಇಲ್ಲ ನೋಡ್ರಿ.
ಯಾವ ಇಲ್ಲೇ ಹೋಗ್ರಿ ಅಂತೇಳಿ ಯಾರೋ ಒಂದ್ 5,000 ರೂಪಾಯಿ ಸಾಲ ಕೊಡ್ತಾರ, ನಾನು ಕೇಳ್ಕೊಂಡ್ಬರ್ತಾನೆ. ಯಾಕಂದ್ರೆ ಸಂತಿ ಗಿಂತಿ ಬೇಕು.
ನೋಡಪ್ಪ ಏನ್ ಮಾಡ್ತೀಯ? ಇಲ್ಲಡಿಲೆ ನೀ ಎಷ್ಟ್ ಇದನ್ ಮಾಡಿದ್ರು ನನ್ನ ಮಗ ನನಗ ಜೀವದಾನ, ನೀ ಏನಿದು ಇಲ್ಲ ನೋಡ್, ನನಗೆಲ್ಲ ಹೇಳೋಕತ್ ನನ್ನ ಮಗ. ನೀನ್ ಹಿಂದ್ ಬಂದ್ ಹಂಗಿದಾಕತ್ತದು ತಿಳ್ಕೋಟು. ನನಗ ಜೀವದ ನನಗ ಇದಾದನ ಅಂತ ಹೇಳ್ಬೇಡ.
ಹೌದಲ್ರಿ, ನಿಮ್ ಮಗ ನಿಮ್ಗ ಜೀವದಾನಲ್ಲ,
ಹಾ ಹಾ ನನಗ ಜೀವದಾನ, ನನ್ನ ಮುಂದೆ ಎಲ್ಲ ಹೇಳ್ತಾನವ.
ತಗೋರಿ ಎಷ್ಟ್ ಜೀವದಾನ ಹೇಳ, ನನಗ್ ಸೀರೆ ಕೊಡ್ಸ್ಯಾನ.
ಅವ್ವಾ ಯಾರು ಸೀರೆ ಕೊಡ್ತಾನ ಹಾಟೆ ಬರ್ಲಿ ತಡಿ ಅವ ನನ್ನ ಮುಂದೆ ನಾಟಕ ಮಾಡೋಕ ನಾವ ಬಂದಿಲ್ಲ.
ನೋಡ್ರಿ ಎಷ್ಟ್ ಚಂದ ನಿಮಗ್ ಜೀವದಾನ ಅಂದ್ರ ಅಲ್ಲ, ಮತ್ ನಿಮಗ್ ಜೀವದಾನ ಅಂದ್ರಲ್ಲ, ಎರಡ್ ಸೀರೆ ನನಗ್ ಕೊಡ್ಸ್ಯಾನ, ಯಾರ ಮೇಲೆ ಜೀವದಾನ? ಮಗ ನನ್ ಮೇಲೆ ಜೀವದಾನ.
ಗೊತ್ತಾಯ್ತು ಹೋಗು.
ಈಕಿ ನಮ್ಮ ಅತ್ತಿ ಕಾಟನ ಬಾಳ ಆಗೈತಿ ಈಕಿದು, ನನಗೂ ಸಾಕಾಗ ಬಿಟ್ಟೈತಿ. ನಮ್ಮ ಅಪ್ಪಗ್ ಫೋನ್ ಹಚ್ಚಿ ಹೇಳೇ ಬಿಡ್ತೀನಿ ನಾನು, ಬ್ಯಾಡ್ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗ ಅಂದಂಗ ಬಾಳ ಮಾಡಾಕತ್ತಾಳ. ಹಲೋ ಅಪ್ಪ, ಯಪ್ಪ ನಮ್ಮ ಅತ್ತಿ ಬಾಳ ಕಿರಿಕಿರಿ ಮಾಡಾಕತ್ತಾಳ, ನನಗ ಬಂದ್ ಕರ್ಕೊಂಡು ಹೋಗ್ಬಿಡು ನೀನು, ನನಗ ಆಗುದಿಲ್ಪ, ನಂಗೆ ಇಲ್ಲಿ ಇರಾಕ ಆಗೋದಿಲ್ಲ, ಬಾಳ ಕಿರಿಕಿರಿ ಅಂದ್ರ ಕಿರಿಕಿರಿ, ಈಕಿ ಎಷ್ಟಂತ ಸಹಿಸ್ಕೊಲಿ ನಾ, ಬಂದ್ ಕರ್ಕೊಂಡು ಹೋಗ್ ನನಗ. 4 ದಿನ ಇದ್ನಿ ಅಂದ್ರ ಗೊತ್ತಾಕತಿ ಇವ್ರಿಗೆ ನನ್ ಬಿಟ್ಟಿರೋದು. ಹಾ ಮನ್ಯಾಗ ಮಾಡ್ ಹಾಕಾರ ಯಾರಿಲ್ದಂಗ ಆಕತ್ತಲ್ಲ, ಅವಾಗ ನನ್ ಬೆಲೆ ಗೊತ್ತಾಕತಿ, ಬಂದ್ ಕರ್ಕೊಂಡ್ ಹೋಗಪ್ಪ ನೀ ಬಾ ಜಲ್ದಿ. ಹಾ ಬಾ.
ಗೊತ್ತಾಕತ್ ನಮ್ಮ ಅಪ್ಪ ಬರ್ತಾನಂತ. ಇವತ್ ನಮ್ಮ ಅಪ್ಪ ಬರೋ ಮಟ್ಟ ಮನ್ಯಾಗ ಏನ್ ಅಡಿಗೆ ಮಾಡಾಕಂಗಿಲ್ಲ, ಹಿಂಗ ಕುಂದಿರ್ತೇನೆ ನಾ, ಉಪವಾಸ ಇರ್ಲಿಕ್ಕಿ ಗೊತ್ತಾಕತ್ತೆ ಆ ಸೊಸಿ ಬೆಲೆ ಏನಂತ ಹೇಳಿ.
ಬರೇ ಇದ ಆಗ್ಬಿಟ್ಟೈತಿ.
ಅರೆ ಮಾರು.
ಓ ಏನು ಇಲ್ಲೇದೇನಪ್ಪ ನೀ?
ಈಗ ನಾನು ಈಗ ಹೊರಗೆ ಹೋಗಿದ್ದೆ, ಈಗ ಬಂದೆ.
ಅಲ್ಲಿ ಏನದು ಏನ ಮನ್ಯಾಗ ಏನು? ಹಾಂ, ಅಲ್ಲಿ ಫೋನ್ ಏನು ಫೋನ್ ಹಚ್ಚ ಅಂತ ನನ್ನ ಮಗಳು.
ಏನಾಗೈತೆ? ಏ ಕರೆನ್ಸಿ ಹಾಕ್ಸೇನ್ ರೀ, ಹಚ್ಚಬೇಕಲ್ಲ ಮತ್ತೆ.
ಅಲ್ಲ ಅದ್ರ ಸಂಬಂಧ ಅಲ್ಲ, ನೀ ಕರೆನ್ಸಿ ಹಾಕಿ ಹಾಕಿಲ್ಲ ಅದನ್ನ ಕೇಳಾಕತ್ತೀನಿ ನಾನು ನಿನಗೆ.
ಮತ್ತೆ ರೀ ಏನಾಗೈತೆ ರೀ?
ಅಲ್ಲಿ ಬಡ ಬಡ ಏನೋ ಮನ್ಯಾಗ ಏನೋ ಕಿರಿಪಿರಿ ಕಿಟಿಪಿಡಿ ಕಿಟಿಪಿಡಿ ಸುರ್ಣ ಮಾಡ್ಯ ಅಂತ ನಿಮ್ಮವ್ವ.
ಹೌದ್ರಿ,
ಹಾಂ, ಬರೀ ಇದಾಗ್ಬೇಕು ನಿನ್ನ ಒಳ್ಳೆ ಮಳೆ
ನಿಮ್ಮ ಮಗಳು ಜನ ತಪ್ಪು ಬರ್ರಿ ನೋಡ್ಬರ್ರಿ.
ಯಪ್ಪ ನಮ್ಮ ಮಗಳ ಐತೆ, ನಿಮ್ಮ ಅವನ ಐತೆ ನೋಡಲ್ಲಿ, ಬರೀ ಇದಾಗೈತೆ ಹಣೆ ಬರ.
ಇವನು ಸಿರಿ ಇವ ನಿನ್ಗೆ ತಂದಿದ್ದು ನೋಡ್ಬೇನೆ ನೋಡಿ, ಚಲೋ ಐತಿ. ಯಾವ ಚಲೋ ಐತಿ ಅದ್ರಾಗ ನಿಂಗೆ?
ಏಂದ್ರ ಇರೋದು ಬಿಡಪ್ಪ, ಹಿಡು ಅಲ್ಲೇ.
ಅಲ್ಲ ಅದು ಯಾವ್ದೈತೆ ತಡಿ ಹೇಳ್ತೇನೆ ನಾ ಮೊದಲು.
ಏ ಐತಿ ಯಾವ ಬೀಗ್ರ ಬೀರ್ ಬಂದ.
ಯಾವ ಚಂದ ಐತಿ ಗೊತ್ತಾಕೈತಿ. ಸವಿತಾ, ಏ ಸವಿತಾ ಬಾವ ಇಲ್ಲಿ.
ಏನ್ ಟಬರ್ ಮಾಡ್ಕೊಂತ ಬಂದಾನಲ್ಲ.
What want coffee and tea?
What want copy ಯಾರು ಈ ಕಿವಿ ಕಡೆ ಕೊಟ್ಟ ಆ ಸೈಡ್ ಕಾಪಿ ಹೊರ ಬರ್ತದ ನೋಡಿ ಕಿವಿಯಾಗಿಂದ. ಏ ಸವಿತಾ ಬಾವ ಇಲ್ಲಿ ಹೊರಗೆ ಬಾ.
ಇಲ್ಲ ಅವರದ ಹಿರಿಯರು ಕೂಡ ಮಾತಾಡ್ಬೇಕು.
ಹಿರಿಯರು ನೋಡಿ ಮಾತಾಡ್ತಾನೆ, ನನ್ನ ಮಗಳು ಬೇಕು ನನ್ನ ಮೊದಲೇ.
ಹಳೆ ಬೇಡ
ಹಾ ಅಯ್ಯ ಏನು ಬೇಕು ಬೇಡ ಅಂತ ಈಗ ಹೇಳ್ತಂತ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತು ಹೇಳ್ತೀನಿ ಅಲ್ವಾ?
ಬಂದೆಪ್ಪ.
ಏನು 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 ಇವ್ರದ್ದು ಕಿಟ್ಬಿಡಿ ಯಾರ್ದು?
ಏನ್ ಇವ ಬಂದ್ ವರ್ವಟ್ ವರ್ವಟ್ ಚಲೋ ಮಾಡಿದ್ನಲ್ಲ, ಪುರ್ಸತ್ತು ಏನಾರ ಐತಿನ ಇಲ್ಲ ಅವಂಗ?
ಹಾ ಅಲ್ಲ ವಾರ ಒಟ್ಟು ವಾರ ಒಟ್ಟಲ್ಲ
ಮಾವ ಮಾವ ಕಣ್ ಕೊಟ್ಟ ಮಾವ ಏನು ಕೊಟ್ಟ
ಅಲ್ಲ, ಇಲ್ಲಿ ನಮ್ಮ ಮನೆಗೆ ಬಂದ್ ನಮ್ಮ ಇದ್ರಿಗೆ ಜಿಗಿದಾಡಕತ್ನಲ್ಲ ಇವ, ಯಾಕ ಹೆಂಗ್ ಕಾತೈತ ಅವ್ನ್ ಕೇಳ.
ಇಲ್ಲಿ ಹೇಮಣ ಕೇಳಿ ನೋಡು, ನಾವು ಹೆಣ್ಣು ಕೊಟ್ಟಿವಿ ಅಂತಂದ್ರೆ ನಮ್ಗೇನು ಕಿಮ್ಮತ್ತಿಲ್ಲ ಮರ್ಯಾದಿಲ್ಲ ಅಂತ ಏನಿಲ್ಲ ತಮ್ಮ.
ಹಾ
ಏನ ತಲೆ ಇಟ್ಕೋ,
ಯಪ್ಪ, ಇಲ್ಲ ಒಟ್ಟ ಕೇಳಿಲ್ಲ
ಅಲ್ಲ ನಮಗರ ಐತಂತ ಯಾರಂದ್ರ ಅಲ್ಲಲ್ಲ ಐತಿ, ನಮಗ ಐತ್ರಿ.
ನಿನಗಲ್ಲ ನಿಮ್ಗಿಲ್ಲ ಅಂತ ಹೇಳಕತ್ತಿದ್ದೆ. ಹಾ ನೀವು ಅಂದಿಲ್ಲ ಬಾಳಿನ ಬಾಳಿ ಇನ್ನೂ ಬಂತಲ್ಲ.
ಅವನೇನು ತೋರ್ರಿ ಮಾತಾಡ್ಬೇಕು. ಏ ನಿಮ್ಮಪ್ಪ ಕರ್ಕೊಂಡು ಹೋಗಿ ಒಳಗೆ ಚಿಕನ್ ತರೋತೇನೆ ಮತ್ತೆ
ಒಂದ್ ಈಟ ತಡಿಪ. ಏ ನೋಡಲೆ ಒಂಟೆ ಸ್ವಲ್ಪ ತಡಿಲೆ,
ಅಲ್ಲ ಏನು ಚಿಕನ್ ಚಿಕನ್ ಬೇಡ, ಏನು ಬೇಕಾಗಿಲ್ಲ.
ಮಟನ.
ಒಟ್ಟ ಮಾತಾಡ ಮಟ್ಟ ತಿಳ್ಕೊಂಡ್ ನಾವ್ ಏನ್ ಹರ್ರ ಅಂತ ಬಂದ್ಬಿಟ್ರ ಇಲ್ಲೇನ್ ಹೆದರವ್ರ ಅದಾರ ಅಂತ ತಿಳ್ಕೊಂಡ ನನ್ನ.
ಹಾ ಯಾರು ಅಲ್ರಿ ನಾನು ನೋಡ್ರಿ ಇಲ್ಲೇ ಯಾವ್ದೋ ಇದ್ರದ್ದು
ಒಂದ್ ಈಟ ತಡಿ, ನಿನ್ನ ಮಗಳು ಏನ್ ಮಾಡ್ತಾಳ ಕೇಳಿಸ್ಕೊ, ಒಂದಿಟ್ಟು ಕೇಳಿಸ್ಕೋ
ನೋಡಪ್ಪ, ನಿನ್ ಮುಂದೆ ಎಷ್ಟ್ ಮಾತಾಡತ್ತಾರ ನೋಡವ್ರು.
ಹೇಳು ಹೇಳು ಹಾ ಹೇಳು ಏನು ಹೇಳು ಏನು ಹೇಳು ಏನು ಹೇಳು.
ಕೇಳಿಸ್ಕೋ ಸ್ವಲ್ಪ ಸುಮ್ಮನೆ ನಿಂದ್ರ.
ಹಾಂ ನಾನು ತರ್ತಾರೆ, ನೀವು ಸುಮ್ಮಿರಿ
ನಿನ್ನ
ಏ ನಮ್ಮ ಮಾತಾಡ
ಮೊದಲೇ. ನಾ
ತಡಿ ತಡಿ ತಡಿ, ನಿನ್ನ ಮಗಳು ಹೇಳ್ತೀನಿ ರೀ ಪಿ ಬಂದಿಲ್ಲ ಹೇರಿಸ್ಕೊಂಡಿಲ್ಲೇ.
ಮಾತ್
ಕೇಳಪ್ಪ ಕೇಳ, ಅವ್ರ ಏನ್ ಹೇಳ್ತಾರ ಕೇಳ.
ತಡಿ ಅಂದಿಟ್ಟು
ನೀವು ಹೇಳಿ ಹೇಳ್ರಿ ಹಾಂ ಹೇಳಿ.
ಹೇಳವನಿ
ತಡಿ ನನ್ನ ಮಗನ ಸುಮ್ ನಿಂದ್ರಲ್ಲ, ನೀ ಮಾಡಿದ್ದ ಇದುಟ್ಟು ಸಣ್ಣ ಕೊಟ್ಟಿದ್ಕಾಕಿ ಇಟ್ಟು ಹರಡಕತ್ತಾರ ಅವ್ರು ಬಂದಿಲ್ಲೇ.
ಇಲ್ಲ
ಸಡ್ಲ ಹಾಕಿ ಕೊಟ್ಟಿಲ್ರಿ, ನೀವು ಮಾಡಕ್ ಕೂತಿರಂಗ ನೀವಿಬ್ರು
ಹೇಳಿ
ಹಾ ತಡಿ, ನಾವ್ ಮಾಡಕತ್ತಿಲ್ಲ ನೋಡ.
ಏನ? ಹಾ ಇದು ಯಾವ್ದು ಇದನ್ನು ಗೊತ್ತಾಕತ್ ನನಗೆ.
ನಿನ್ನ ಮಗಳಿಗೆ ಒಂದು ಚಾ ಕಾಸಕ್ ಹೇಳಿದ್ರ ಒಂದು ಚಾ ಪುಡಿ ಹಾಕದಲ್ಲ.
ಇವಾಗ ಚಾ ಮಾಡಕ್ ಬರ್ಲಿಂಗ?
ತಡಪ್ಪ, ಅವ್ರು ಹೇಳಿ ತಡ,
ಹೇಳ ಮಾಡ
ಹಾಂ ಹೇಳಿ
ನಾ ಹೇಳ್ತೀನಿ.
ಕೇಳ್ತೀನಟ ತುರು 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 ನಿಂದ ನಡ್ತಿಲ್ಲ.
ಹೇಳಿ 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 ನಿಮ್ದು ಹೇಳಿ. ಹಾಂ ಹೇಳಿ ಹೇಳ್ರಿ ಹೇಳ್ರಿ ಕೇಳಂತ ಹೇಳ್ರಿ.
ಸಾರ್ ಮಾಡಕತ್ರ ಉಪ್ಪು ಹಾಕುದಿಲ್ಲ,
ದಿನ ಹಿಂಗ ನಮ್ನಿ
ಹಾಕೋದಿಲ್ಲ. ಹೌದು,
ಎಲ್ಲಿ ಬಂದ್ ನಿಂತ್ರ ಕಾಣೋದನ್ನ ಇಲ್ಲ ಆಕಿ ಈಟದಾಳ.
ಇಲ್ಲ ನಿನ್ನ ಮಗ ಏನು ಕಾರಣ ನಾನು?
ಹಾ ನಿಂತ ನೋಡಿಲೆ ಗೌಡಗಂಬಗೆ ನನ್ನ ಮಗ.
ಹಾ ಏನು ಅಷ್ಟೇ ಒಂದು ಏನಂತ ಅಷ್ಟೇ ಅದಂತ ಇಲ್ಲಿ ನೋಡಿ, ನನ್ನ ಮಗಳು ಬಣ್ಣ, ನನ್ನ ಮನೆ ನನ್ನ ಮಗಳು ಬಂದಿಲ್ಲ ನಿನ್ನ ಮಗನ ಕಡೆ, ನನ್ನ ಮಗಳು ಬಂದಿಲ್ಲ ನಿನ್ನ ಮಗನ ಕಡೆ.
ಆ ಒಂದು ಏನಿದ್ದಾನ ನಿಂದ್ರಸು. ನಾಲ್ಕ್ ಮಂದಿ ಕರಿ ನೂರಾಗ ಹಿರಿಯರ್ ನಮ್ಮ ಹೊಂಟ್ರಾಗ ನಾಲ್ಕ್ ಮಂದಿ ಕರಿನ ಕೇಳೋಣಂತ.
ಫೈನಲ್ ಫೈನಲ್ ಅಂತಾರ ಎಲ್ಲ ಕೇಳ, ಫೈನಲ್ ಅಂತಾರ ಅವ್ರು.
ಹಾ ಹಾ
ಏನಪ್ಪ ನೀನೀಗ ಬಾಳ ಹರ್ಯಾಡಕ್ ಹೋಗ್ಬಿಡಿ, ಏನಂತ ಅದ್ನ ಹೇಳು.
ಫೈನಲ್ ಅಲ್ಲ ಈಗ ನೀವು ಎದ್ರ ಸಂಬಂಧ ಜಗಳ ನಿಂದ ಹೇಳ್ತೀವಿ, ಅವ್ರು ಹೇಳಿ ನೀ ಹೇಳಿ.
ಹಾ
ಬರೇ ಕಿರಿಕಿರಿ ಮಾಡ್ತಾಳಪ್ಪ. ಈಗ ಚಾ ಪುಡಿ ಹಾಕಂಗಿಲ್ಲ ಅಂತಾಳ, ಉಪ್ಪು ಹಾಕಂಗಿಲ್ಲ ಅಂತಾಳ, ಸಾರಿಗೆ ಮ್ಯಾಲ್ ತೆಗೆದಿಡ್ತಾಳ.
ಹಾ
ನಾ ಹೆಂಗ್ ತಗೊಂಡ್ ಹಾಕ್ಲಿ?
ಏ ಮೆಣಸಿನ್ಕಾಯಿ ತರೋದು ಬಿಡ್ಬೇವ, ಟೆನ್ಷನ್ ತಗೋಬೇಡ.
ಏ ನಿಚುನ್ಕಿ ಬೇಡ, ನಿಮ್ದು ಏನು ನಿಮ್ ಸಲ್ಲ ಬೇಡಾಗೈತೆ ನಮ್ಗೆ.
ಹಾಂ ಸೆಲ್ ಬೇಡ ಬ್ಯಾಟ್ರಿ.
ನೀವು ಮಾಡುವಂಥದ್ದು ನೋಡಿ ಕೆಟ್ಟ ಪೆಟ್ಟು ಕೆಟ್ಟ ಪೆಟ್ಟು ಮಾಡಿ ಸಾಕಾಗ್ಬಿಡುತ್ತೆ ನಮಗೆ. ಏನ ಸಾಕಾಗ್ಬಿಟ್ಟೈತಿ.
ಸಾಕಾಗ್ಲಿ ನಡಿಬೋದು.
ನೀವು ಇಲ್ಲಿ ಕುಂತ್ಕೊಂಡು ಕಟ್ಟಿ ಮೇಲೆ ಕುಡ್ಕೊ ಪಂಚಾಯತಿ ಕಟ್ಟಿ ಮಾಡ್ಕೊಂಡು 4 ಮಂದಿ ಸೀರೆ ತೋರ್ಸೀನಿ, 3 ಮಂದಿ ಸೀರೆ ತೋರ್ಸೀನಿ, ಹಿಂಗೆಲ್ಲ ಮಾಡಬಾರ್ದು, ಚಲೋ ಅಲ್ಲದ.
ಹಾ ನನ್ನ ಮನಿ ಇದು. ಹಾ ನನ್ನ ಮನಿ ಇದು, ನಾ ಬೇಕಾದ ಮಾಡ್ತೀನಿ.
ನೀವು ನಿಮ್ಮ ಮಗಳು ಎಂತ ಮಾಡ್ತೀರಿ?
ನೀ ಹೇಳಕ್ ಯಾವ್ರವ, ನೀ ಹೇಳಕ್ ಯಾರ ನನಗ
ನೀವು ನಿಮ್ಮ ಮಗಳು ಕಳ್ಸಿರಲ್ಲ, ನಿಮ್ಮ ಮಗಳು ಹಂಗ ಮಾಡ್ತೀರ?
ಯವ್ವ
ನೀ ಹೇಳಕ್ 12 20 ಮಾಡಕ್ ಮಾತಾಡಕ್ ಹೋಗ್ಬೇಡ.
ಹಾ ಹಾ ಹಂಗ ಮಾಡ್ತೀರಿ?
ಅಲ್ರಿ, ನೀ ಯಾರ ಅಂತೀರಲ್ಲ, ಹೆಣ್
ಏ ನಿನ್ನ ನಿನ್ನ
ಹಾ
ಕೊಟ್ಟಾನ ನಮ್ಮಪ್ಪ ಕೊಟ್ಟಾನ.
ಮತ್ ಹೆಣ್ ಕೊಟ್ರ ತಗ್ಗಿ ಬಗ್ಗಿ
ಹಾ
ನಿಂಗ
ನಡ್ಕೊಳದಿರ್ತೈತಿ.
ಬಾಕಿ ಹೇಳ್ಕೊಂಡ್ರೆ
ತಗ್ಗಿ ಬಗ್ಗೆ ಅಂದ್ರೆ ಹಿಂಗಂತ ಏ
ನಿನಗ ಕೊಟ್ಟು ಬಿಡ್ತಾನಲ್ಲ ಬಂಗಾರ.
ಹೆಣ್ಣು ಕೊಟ್ಟು ಅಂತ ಅವ್ರು ಬಗ್ಬೇಕಂತ ಏನಿಲ್ಲ ಅಲ್ಲಿ.
ಹೇಳ ನಿಮ್ಮ ಅವ್ಗ.
ಏ ಮಾತೆ, ಅವ್ರ ಏನಂತಾರ ಹೇಳು, ಸರಳ ಕಳ್ಸ ಅವ್ನು.
ಇಲ್ಲ ಆಗ್ಬೇಕಾಗಿಲ್ಲ.
ಇದ ಅಂದ ಮತ್ ನೋಡ್ ನಿನ್ನ ಬಾಳ ಹಾರಾಡಬೇಡ.
ಏ ಈಗ ನಾವೇನಂತ ಗೊತ್ತೇನೆ,
ಏನ್
ಮಾತಾ
ಜಾಸ್ತಿ ಮಾತಾಡಬೇಡ, ನಿಮ್ಮ ಮಾತು ಕೇಳಕ್ ನಿಂತಿಲ್ಲ ಇಲ್ಲಿ.
ಮಾತಾಡ.
ನಾನು ಮಾತಾಡಕ ಯಾರು ಕೊಡ್ರು?
ಏನ
ಆಯ್ತು.
ಅಲ್ಲ ಇದು ಅಲ್ಲ
ಏನ ಹಾ ಏನು ಅದೆಲ್ಲ ಬಿಟ್ಬಿಡ, ನಮಗೆಲ್ಲ ಬೇಕಾಗಿಲ್ಲ, ಅದನ್ನೆಲ್ಲ ಬಿಟ್ಬಿಡಿ.
ಹಾಂ ಹಾಂ
ನೀವು ಅದನ್ನ ಏನು ಮಾಡ್ಕೊರಿ. ಈಗ ನನ್ನ ಮಗಳು ಬೇಕೋ ಏನ್ ನಿಮ್ಮ ಮಗು ಬೇಕು?
ಹಾಂ ಹಂಗೆ ಹಂಗೆ ಇಬ್ರು ಬೇಕು, ಎರಡು ಎರಡು ಕಣ್ಣಿದ್ದಂಗೆ
ಯಾರ ಒಂದೇ ಎರಡು ಎರಡು ಕಣ್ಣು ಬೇಡ, ಒಂದ್ ಕಣ್ಣು ತೆಗೆದು ಹೋಗ್ಯಾರ. ಯಾವ್ದು ಬೇಕು ನಿಂಗೆ ಹೇಳ?
ನಂಗೆ ನಮ್ಮವ್ ಬೇಕು.
ಹಾ ನಿಮ್ಮ ಮಗ ಬೇಕು ನಿಂಗೆ?
ಹಾಂ
ಅವ್ವ ನನ್ನ ಬಂಗಾರ ಅಂತ ಮಗ ನೋಡ, ಯವ್ವ ನನ್ನ ಬಂಗಾರ.
ಇಡಿ ಬಾ, ಇಟ್ಕೊಂಡ್ ಕುಂದ್ರ ಬಂಗಾರ ಅಂತ ಮಗ.
ಯಪ್ಪ ನನ್ನ ಮಗನ ಹಟ್ಟಿ ಅಂತ ಹೋದ್ರ
ಏನ ಹಚ್ಕ ಹಚ್ಚ.
ಹಾಂ
ಮಿಟ್ಟಿ ಅಂತ ಕಿತ್ತಾರನಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಹಾ ತರಂತ ಮಿಟ್ಟಿ ಅಂತ, ಏ ಮಕ್ಕಕ್ಕ ಮಿಟ್ಟಿ ಅಂತ ಸಿಗ್ತೈತಿ, ಮಿಟ್ಟಿ ಅಂತ ತಂದು ಕೊಡ್ರಿ.
ನಡಿ ನಡಿ, ಹಂಗಾರೆ ನಿಂಗರ್ ಪರ್ವೆ ಅಂತ ನಡಿ,
ಸೀರೆ
ಹಾ
ನಡ್ದು ಬಿಡ್ರಿ.
ಕೊಡ್ಸಿದ್ದಲ್ಲ.
ಹಾಂ
ಬಾಳ ನಮ್ನೆಲ್ಲ ನಿಂದ್ರ ಬಿಡ್ರಿ, ಹೊಲಸಾಗತ್ ಜಗ ಜಗ
ಯವ್ವ ಸೀರೆ ಯಾರು ಇವು?
ಏ ನನುವಪ್ಪ,
ಹೊಲಸಾಗತ್ ನಮ್ದು.
ಹಾ
ಹಾ ನನುವ
ತಗೊಂಡ್ ಹೇಳ್ದು ನಡ್ದು
ನಡಿ ನಡಿ.
ಸೀರೆ ತಗೊಂಡ್ ಹೋಗ್ತೀನಿ ನೋಡು.
ಬಿಡ್ರಿ,
ಹೌದಾ
ಹಾ
ಎತ್ತಿ
ಜಗ ಹೊಲಸಾಗತ್ತ.
ಹಾ
ಸೀರೆ ತಗೊಂಡ್ ಹೋಗ್ತೀನಿ.
ನಡಿ ನಡಿ, ಜಗ ಬಿಟ್ಬಿಡ್ ನೀನು, ಬಾಳ
ಹಾ ತೋರ್ಸು ತೋರ್ಸು
ಯಾವ
ಹರಡಕ್ ಹೋಗ್ಬೇಡ.
ದಾ ಇವ ಐತೆ.
ಹಾ ಕಟ್ಕೊಂಡೆ ಗತಿ ಇಲ್ಲ ನಿನ್ಗ. ನಡಿ ಕಟ್ಕೊಂಡ್.
ಏನ್ ಇಂಥವ್ರು ಏನ್ ದೊಡ್ಡ ಮಾತಲ್ಲ.
ಯಾವ ಮತ್ತೆ ಕೋಲು ಒಂದು ನೋಡು, ಮತ್ತೊಂದು ಹಾಂ ಸ್ವಲ್ಪ ಕಲ್ತಾಕಿದ್ ನೋಡು.
ಐ ಚಲೋ ಅದ ಇದು ನೋಡ್. ಹ್ಞೂ ಹಾ, ಇದು ಎಲ್ಲಿ ಗಿಡ್ಡ ಮುಳ್ಳಿ ತೊಗೊಂಡು ಏನು ಮಾಡ್ತಿದ್ದಿ? ಹೋಗ್ಲಿ ತಗ, ಸರ್ ಜೋಡಿ ನೋಡ್ತೀನಿ.
ಹೌದು ಹೌದು, ಹಂಗೂ ಮತ್ತು ಅಡ್ಡಾಡಕ್ಕೆಲ್ಲ ಗಾವ್ ಆಗ್ತಿಲ್ಲ.
ಯಾಕ ನನಗೆ ಮನಸ್ಸಿಗೆ ಇಲ್ಲ.
ಎಲ್ಲರೂ ರೋಡ್ನಾಗ ಹೊಂಟ್ರು ಏನು ಲೇ ಏ ಜೋ ಅಲ್ಲ, ಮಂದ್ಯಾಗ ಎಲ್ಲರೂ ಏನಂತಾರೆ ಗೊತ್ತನ?
ಅದ್ರಪ್ಪ ನೋಡಿದಿಲ್ಲ, ಏಳೋರ್ ಕೊಜ್ಜಿ ಇದ್ದಂಗೆ ಐತಪ್ಪ ನನ್ನ ಮಗನ.
ಏ ಜೋಡಿ ಅಲ್ಲ ಬಿಡಿದ್ ಜೋಡಿ ಅಲ್ಲ,
ನನ್ನ ಮಗ ದಾರಿ ಹಿಡ್ದು ಹೊಂಟ್ರ ನನಗ ಒಂದು ನಮೂನೆ ಆಗದಯಪ್ಪ ನನ್ನ ಮಗನ.
ಹುಡುಗನ್ ತಕ್ಕ ಹುಡುಗಿನ ಅಲ್ಲ ಹುಡುಗಿನ ಅಲ್ಲ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್.